Hello everyone, welcome back to our channel Sangama Baking. ಹೇಗಿದ್ದೀರಾ ಎಲ್ಲರೂ? I hope guys ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಂದಿನ ವಿಡಿಯೋ ನೀವು ನೋಡಿರ್ಬೋದು, ನೋಡಿಲ್ಲ ಅಂದರೆ ಒಂದು ಸಲ ನೋಡ್ಕೊಂಬನ್ನಿ. ಆ ಒಂದು ಕೇಕ್ನ ಜೊತೆ ಬಂದಂಥ ಇನ್ನೊಂದು ಕೇಕ್ನ ಆರ್ಡರ್. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ನಾನಿಲ್ಲಿ ಪಿಲ್ಸ್ಬೆರಿ ಪ್ರಿಮಿಕ್ಸ್ದು ಐದು ಕೆ ಜಿ ಪ್ಯಾಕೆಟ್ನ ತರಿಸ್ಬಿಟ್ಟೆ. ಈ ಕೇಕ್ ಮತ್ತು ಹಿಂದೆ ಮಾಡಿದ್ನಲ್ಲ ಆ ಕೇಕ್, ಎರಡೂ ಕೇಕ್ ಕೂಡ ನಾನು ಈ ಒಂದು ಪ್ರಿಮಿಕ್ಸ್ ಬಳಸಿ ಮಾಡಿದ್ದೀನಿ. ಸೊ ಪಿ ಅಂದರೆ ಮೊದಲು ಎಲ್ಲ ನಾನು ಅದೇ ಪ್ರಿಮಿಕ್ಸ್ ಬಳಸಿದ್ದೀನಿ, ಬಟ್ ಲೂಸ್ ತಗೊತಿದ್ದೆ, ಅಂದರೆ ಒಂದು ಕೆ ಜಿ ಎರಡು ಕೆ ಜಿ ಈ ಥರ ತೊಗೊತಿದ್ದೆ, because ಆರ್ಡರ್ಸ್ಗಳು ಕಡಿಮೆ ಇದ್ದಿದ್ದರಿಂದ. ಸೊ ಇವಾಗ ತಕ್ಕ ಮಟ್ಟಿಗೆ ಆರ್ಡರ್ಸ್ಗಳು ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಒಂದೊಂದು ಕೆ ಜಿ ಏನು ತರೋದು ಅಂತ ಹೇಳಿ ಒಂದು ಸರಿಗೆ ಐದು ಕೆ ಜಿ ತರಿಸಿ ಇಟ್ಕೊಂಡಿದ್ದೀನಿ. ಫಸ್ಟೆಲ್ಲ ಸುಮಾರು ಸಲ ತರಿಸಿ ಇಟ್ಕೊಂಡಿದ್ದೆ ಐದೈದು ಕೆ ಜಿದು, ಬಟ್ ಇತ್ತೀಚೆಗೆ ನಿಲ್ಲಿಸ್ಬಿಟ್ಟಿದೆ. ಸೊ that ಇಟ್ಟು ಇಟ್ಟು ಅಲ್ಲೇ ವೇಸ್ಟ್ ಆಗೋದು ಬೇಡ ಅಂಥೇಳಿ. ಬಟ್ ಇವಾಗ ಬರ್ತಿದೆಯಲ್ಲ, ಸೊ ಪದೇ ಪದೇ ಹೋಗಿ ಏನು ತರೋದು ಅಂಥೇಳಿ ತರಿಸಿಟ್ಕೊಂಡಿದ್ದೀನಿ. ನೀವು ಬೇಕು ಅಂತ ಅಂದರೆ ನೀವು ಕೂಡ ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಫ್ಲಿಪ್ಕಾರ್ಟಲ್ಲಿ ಇತ್ತೀಚೆಗೆ ಅವೈಲಬಲ್ ಇಲ್ಲ ಅಂತ ಅಂದ್ಕೊತೀನಿ. ಸೊ ಒಂದು ಸಲ ಚೆಕ್ ಮಾಡಿ ನೋಡಿ, ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ರೀಸೆಂಟಾಗಿ ಚೆಕ್ ಮಾಡಿದೆ, ನಾನು ಯಾವ ಒಂದು ಇದರಿಂದ ತೊಗೊಂಡಿದ್ನೋ, ಸೊ ಅಲ್ಲಿ ಹೋಗಿ ಚೆಕ್ ಮಾಡಿದೆ. ಬಟ್ ಫ್ಲಿಪ್ಕಾರ್ಟ್ನಲ್ಲಿ ಆವಾಗ ಅವೈಲಬಲ್ ಇರಲಿಲ್ಲ, ರೀಸೆಂಟ್ ಒನ್ ಮಂತ್ ಬ್ಯಾಕ್ ನಾನು ಚೆಕ್ ಮಾಡಿದಾಗ. ಬಟ್ ನೋಡ್ತೀನಿ, ಇನ್ನೊಂದು ಸಲ ಚೆಕ್ ಮಾಡಿ ಖಂಡಿತ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ಯಾರೊಬ್ಬರು ಕೇಳಿದ್ರಿ ಆನ್ಲೈನಲ್ಲಿ ಏನು ರೈಟ್ ಇರ್ಬೋದು, ಏನು ಪ್ರೈಸ್ ಇರ್ಬೋದು ದ ತಿಳಿಸಿ ಅಂತ ಹೇಳಿ. ಸೊ ಖಂಡಿತ ಚೆಕ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆ ಒಂದು ಲಿಂಕ್ ಮತ್ತು ಆ ಒಂದು ಪ್ರೈಸ್ ಏನಿದೆ ಅದು ಅದಿದೆಯಾ ಇಲ್ವಾ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬಾಕಿ ವಿಷಯ ಎಲ್ಲ ಬಿಟ್ಬಿಡೋಣ, ಈಗ ಆರ್ಡರ್ ವಿಷಯಕ್ಕೆ ಬರೋಣ. ಸೊ ಈ ಆರ್ಡರ್ ಕೂಡ ನಿನ್ನೆ ನೀವು ನೋಡಿದ್ರಲ್ಲ, ಒಂದು ಕೆ ಜಿ ಕೇಕ್ನ ಆರ್ಡರು ಟೀಚರ್ಸ್ ಬರ್ತಡೇಗಾಗಿ ಮಾಡಿದಂಥ ಕೇಕ್ ಅಂಥೇಳಿ. ಸೊ ಆ ಒಂದು ಸ್ಕೂಲ್ನ ಹುಡುಗರೇನೆ ಆ ಒಂದು ಟೀಚರ್ಗೇನೆ <laughs> ಮಾಡಿಸಿದಂಥ ಈ ಒಂದು ಕೇಕ್ನ ಬಂದು ಇದು ಈ ಕೇಕ್ ಬಂದು ಎರಡು ಕೆ ಜಿ ಕೇಕ್ ಮಾಡಿಸಿರೋದು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಪ್ರಿಮಿಕ್ಸ್ನ ನಾನು ಬಂದು ಸೆವೆನ್ ಏಯ್ಟಿ ಗ್ರಾಮ್ ಪ್ರಿಮಿಕ್ಸ್ನ ತೊಗೊಂಡಿದ್ದೀನಿ. ಸೊ ಸೆವೆನ್ ಏಯ್ಟಿ ಗ್ರಾಮ್ ಪ್ರಿಮಿಕ್ಸ್ನ ತೊಗೊಂಡು ಅದಕ್ಕೆ ಅರೌಂಡ್ ಒಂದು ಹಾಫ್ ಕಪ್ಗಿಂತ ಸ್ವಲ್ಪ ಕಡಿಮೆ, ಒಂದು ಹಾಫ್ ಕಪ್ಗಿಂತ ಒಂದು ಒಂದು ಮೂರು ಟೇಬಲ್ ಸ್ಪೂನ್ ಕಡಿಮೆ ಇರೋಅಷ್ಟು ಆಯಿಲ್ನ ಆ್ಯಡ್ ಮಾಡಿದ್ದೀನಿ. ನಾನೊಂದು ಅಂದಾಜಿಗೆ ಹಾಕಿದ್ದೀನಿ, ನೀವು ಆದಷ್ಟು ಟೇಬಲ್ ಸ್ಪೂನ್ ಸಹಾಯದಿಂದ ಅಳತೆಯಲ್ಲಿ ಹಾಕಿ. ಸೊ ಆಯಿಲ್ನ ಹಾಕಿದ್ದೀನಿ, ಹಾಗೆ ವೆನಿಲಾ ಫ್ಲೇವರ್ ಆಗಿದ್ದರಿಂದ ಇದು ವೆನಿಲಾ ಎಸೆನ್ಸ್ನ ಕೂಡ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾ ಒಂದು ಒಳ್ಳೆ ಬ್ಯಾಟರ್ನ, ಸ್ಮೂತ್ ಕನ್ಸಿಸ್ಟೆನ್ಸಿ ಇರೋ ಬ್ಯಾಟರ್ನ ನಾನು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ, ನೀವು ನೋಡ್ತಾ ಇರೋ ಹಾಗೆ. ಆ್ಯಂಡ್ ಅದಾದಮೇಲೆ ಸ್ಪ್ಯಾಚುಲಾ ಸಹಾಯದಿಂದ ಈ ರೀತಿ ನೀಟಾಗಿ ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ. ಆ ಟೈಮ್ನಲ್ಲಿ ನಂದು ನಾರ್ಮಲ್ ಫ್ಲ್ಯಾಟ್ ಬರುತ್ತಲ್ಲ, ಸೊ ಆ ಸ್ಪ್ಯಾಚುಲ ಇರಲಿಲ್ಲ, ಈ ರೀತಿ ಸ್ಪೂನ್ ಟೈಪ್ ಇರೋದನ್ನು ತೊಗೊಂಡು ನಾನು ಮಿಕ್ಸಪ್ ಮಾಡ್ತಾಯಿದ್ದೀನಿ. ಸೊ ಅದರಿಂದ ನನಗೆ ಒಂದು ಕನ್ಸಿಸ್ಟೆನ್ಸಿ ಇದೆಯಲ್ಲ, ಅದು ನನಗೆ ಸ್ವಲ್ಪ ಅರ್ಥ ಆಗ್ತಾ ಇರಲಿಲ್ಲ. ಬಟ್ ಅದು ಪರ್ಫೆಕ್ಟಾಗಿತ್ತು. ಸೊ ಅದರಿಂದ ನಾನು ಅದನ್ನು ತೊಗೊಂಡೆ ಒಂದೆರಡು ಸಲ ಮಿಕ್ಸ್ ಮಾಡಿ ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಮಿಕ್ಸ್ ಮಾಡಾದಮೇಲೆ ನಾನೊಂದು ಕೇಕ್ ಟಿನ್ಗೆ ಟ್ರ ಇಲ್ಲಿ ಪೂರ ಬ್ಯಾಟರ್ನ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಈ ಕೇಕ್ ಟಿನ್ ಬಂದು ಹತ್ತು ಇಂಚಿರೋವಂಥದ್ದು, ಹತ್ತು ಹತ್ತು ಕಾಲಿದೆ. ಸೊ ಇದನ್ನು ನಾನು ಎರಡು ಕೆ ಜಿ ಕೇಕ್ ಮಾಡಬೇಕಾದ್ರೆ ಒಂದೇ ಇದರಲ್ಲಿ ಮಾಡೋದಾದರೆ ಡಬಲ್ ಟೇಯರ್ ಏನೂ ಇಲ್ಲ, ಜಸ್ಟ್ ಒಂದು ಇದು ಮಾಡೋದಾದರೆ ಕೇಕ್ ಮಾಡೋದು ಸ್ಪಾಂಜ್ ಮಾಡೋದಾದರೆ ಇದರಲ್ಲಿ ಬಳಸ್ಕೊತೀನಿ. ಸೊ ಇವಾಗ ಅದಾಯಿತು. ಬ್ಯಾಟರ್ನ ನೀಟಾಗಿ ಟ್ಯಾಪ್ ಮಾಡಿಕೊಂಡೆ ಕೇಕ್ ಟಿನ್ನನ್ನು. ಅದಾದಮೇಲೆ ಪ್ರೀ ಹಿಟ್ಗಿಟ್ಟಿರುವಂಥ ಪಾತ್ರೆ ಒಳಗಡೆ ನಾನು ಒಂದು ಕೇಕ್ ಟಿನ್ನ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಅದರಲ್ಲಿ ಬೆರಳು ಹಾಕುವಷ್ಟು ಗ್ಯಾಪ್ ಇರಲಿಲ್ಲ. ಸೊ ಸಡನ್ನಾಗಿ ಬಿಡ್ತೀನಿ ನಾನು ಆ ರೀತಿ ಇದ್ದಾಗ. ಸೊ ಆವಾಗ ಗ್ಯಾಸ್ ಒಲೆ ಏನಾಗುತ್ತೋ ಏನೋ ಆ ದೇವ್ರಿಗೆ ಗೊತ್ತು. ಸೊ ಅದು ಬಿಡೋಣ. ಇದು ಬಂದು ಫಾರ್ಟಿ ಫೈವ್ ಟು ಫಿಫ್ಟಿ ಮಿನಿಟ್ಸ್ವರೆಗೆ ಬೇಕ್ನ ಮಾಡ್ಕೊಂಡು ಫುಲ್ ಲೋ ಫ್ಲೇಮ್ನಲ್ಲಿ ಇಡಿ. ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ತಿಳಿಸ್ಕೊಡ್ತೀನಿ ಯಾವ ರೀತಿ ಏನು ಅಂಥೇಳಿ, ಫುಲ್ ಲೋ ಫ್ಲೇಮಲ್ಲಿ ಯಾವ ರೀತಿ ಇಡೋದು ಅಂಥೇಳಿ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಬೇಕಾಗಿದೆ ಆ್ಯಂಡ್ ಆಲ್ರೆಡಿ ತಣ್ಣಗೆ ಕೂಡ ಆಗಿದೆ. ಈ ಕೇಕ್ ಮತ್ತು ಹಿಂದಿನ ದಿನ ವೀಡಿಯೋ ಬಂದಂಥ ಕೇಕ್ ಎರಡೂ ಕೂಡ ಒಂದೇ ಸರಿ ಒಂದೇ ದಿನ ಬಂದಿತ್ತು ಆರ್ಡರು. ಸೊ ನಾನು ಹೇಳಿದ್ನಲ್ಲ, ಒಂದೇ ದಿನ ಮೂರು ಕೆ ಜಿ ಕೇಕ್ನ ನಾನು ಪ್ರಿಪೇರ್ ಮಾಡಿದ್ದೆ ಅಂತ ಹೇಳಿ. ಸೊ ಇದು ಕೂಡ ಹಾಗೇ. ಆ್ಯಂಡ್ ಇದು ಬಂದು ನೈಟೇನೆ ನಾನು ಇದನ್ನು ಪ್ರಿಪೇರ್ ಮಾಡಿ ಪೂರಾ ಕೇಕ್ ರೆಡಿ ಮಾಡೇ ಇಟ್ಬಿಟ್ಟೆ ನೈಟು. ಯಾಕೆ ಅಂತ ಗೊತ್ತಿಲ್ಲ, ಈ ಪ್ರೀಮಿಕ್ಸ್ ಮತ್ತು ಈ ಹಿಂದಿನ ಎರಡು ವೀಡಿಯೋಗಳಿಂದ ಮಧ್ಯದಲ್ಲಿ ನೀಟಾಗಿ ಬೇಕಾಗುತ್ತೆ, ಬಟ್ ಮಧ್ಯದಲ್ಲಿ ಸಣ್ಣದಾಗಿ ಒಂದು ಏನಂತೀವಿ ಹಳ್ಳ ಆಗಿಬಿಡುತ್ತೆ. ಅದು ಯಾಕೆ ಅಂತ ಗೊತ್ತಾಗ್ತಾಯಿಲ್ಲ. ಟೈಮಿಂಗ್ಸ್ ಕೂಡ ಕರೆಕ್ಟಾಗಿದೆ ಆ್ಯಂಡ್ ಬೇಕಿಂಗ್ ಕೂಡ ತುಂಬ ಚೆನ್ನಾಗಾಗ್ತಾಯಿದೆ, ಲೇಯರಿಂಗ್ ತುಂಬಾ ಚೆನ್ನಾಗಿದೆ. ಬಟ್ ಆದರೂ ಈ ರೀತಿ ಆಗ್ತಾಯಿದೆ. ಅದು ನನ್ನ ಒಂದು ಸ್ಟವ್ ಅಂದರೆ ಗ್ಯಾಸ್ ಒಲೆ ಇದೆಯಲ್ಲ, ಅದ್ರ ಪ್ರಾಬ್ಲಮ್ಮು ಏನೋ ಗೊತ್ತಾಗ್ತಿಲ್ಲ. ಸೊ ಆದಷ್ಟು ಬೇಗ ಅದನ್ನು ಚೆಕ್ ಮಾಡ್ಕೊಬೇಕು, ಇಲ್ಲ ಅಂದರೆ ಹೋಗ್ತಾ ಹೋಗ್ತಾ ಇನ್ನೇನಾದ್ರು ಪ್ರಾಬ್ಲಮ್ ಆದರೆ ಕಷ್ಟ. ಸೊ ಇವಾಗ ನಾನು ಡೋನ್ ರಿಮೂವ್ ಮಾಡಿದ್ದೀನಿ ಆ್ಯಂಡ್ ಅದಾದಮೇಲೆ ಇದನ್ನು ಟೂ ಲೇಯರ್ಸ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ನಿಜ ಹೇಳಬೇಕು ಅಂದರೆ ತ್ರೀ ಲೇಯರ್ಸ್ಗಿಂತ ನನಗೆ ಇತ್ತೀಚೆಗೆ ಅನ್ನಿಸ್ತಾ ಇರೋದು ತ್ರೀ ಲೇಯರ್ಸ್ಗಿಂತ ಟೂ ಲೇಯರ್ ಬೆಟರ್. ಫ ಫಸ್ಟಾಗಿ ನನಗೆ ಕೆಲಸಗಳು ಕಡಿಮೆ ಆಗುತ್ತೆ, ಎರಡು ಲೇಯರ್ಗೂ ಕ್ರೀಮ್ ಹಾಕೋದು. ಮತ್ತು ಇನ್ನೊಂದು ನನ್ನ ಇದು ಈ ಸ್ಪಾಂಜ್ ಏನಿದೆ, ಸ್ಪಾಂಜ್ ಟೇಸ್ಟ್ ಮೇಯ್ನಾಗಿ ಸಿಗೋದೇ ಸ್ಪಾಂಜ್ ಟೇಸ್ಟ್, ಕ್ರೀಮ್ ಟೇಸ್ಟ್ ಎಲ್ಲ ಕಡೆ ಅಂದರೆ ಟಾಪ್ ಪೋರ್ಷನಲ್ಲಿರುತ್ತೆ, ಲೇಯರಿಂಗ್ಗಳಲ್ಲಿರುತ್ತೆ, ಎಲ್ಲ ಇರುತ್ತೆ. ಬಟ್ ಸ್ಪಾಂಜ್ ಎಷ್ಟು ಹೆಚ್ಚಾಗಿ ಜನ ಇಷ್ಟಪಡೋದು ಸ್ಪಾಂಜ್. ಸೊ ಅದರಿಂದ ಸ್ಪಾಂಜ್ ಸಿಗುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಆ್ಯಂಡ್ ಹೈಟೆಡು ಕೂಡ ಆಗುತ್ತೆ. ಸೊ ಅದಕ್ಕೋಸ್ಕರ ಟೂ ಲೇಯರ್ ಬೆಟರ್ ಅಂತ ನನಗೆ ಇತ್ತೀಚೆಗೆ ಅನ್ನಿಸ್ತಾ ಇದೆ. ಆ್ಯಂಡ್ ಬೇಗ ಕೂಡ ಕೆಲಸ ಮುಗಿಯುತ್ತೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ನೀವು ಬೇಕು ಅಂದರೆ ಕ್ರೀಮ್ ಜಾಸ್ತಿ ಇಷ್ಟಪಡ್ತೀನಿ ಅಂದರೆ ತ್ರೀ ಲೇಯರ್ಸ್ನ ಮಾಡ್ಕೊಬೋದು. So no issue. ಇವಾಗ ಫಸ್ಟ್ ಲೇಯರ್ನ ಇಟ್ಕೊಂಡಿದ್ದೀನಿ ಕೇಕ್ ಬೋರ್ಡ್ ಮೇಲೆ. ಆ್ಯಕ್ಚುಲಿ ಇದನ್ನು ಒನ್ ಕೆ ಜಿಗೆ ಅಂತ ತಂದಿದ್ದು ಕೇಕ್ ಬೋರ್ಡ್ನ, ಬಟ್ ಫಿಟ್ಟಾಗಿ ಕೂತ್ಕೊಂತು. ಒಂದು ಈ ಕೇಕ್ ಏನಿದೆ ಅಂದರೆ ಹತ್ತು ಇಂಚ್ ಆಲ್ರೆಡಿ ಹತ್ತೂವರೆ ಇಂಚಿಗಿಂತ ಒಂಚೂರು ಜಾಸ್ತಿ ಇರುತ್ತೆ ಕೇಕ್ ಬೋರ್ಡು ನಾನು ಒಂದು ಕೆ ಜಿಗೆ ತರೋದು ನಾರ್ಮಲಾಗಿ. ಸೊ ಇದು ಕೇಕ್ ಬೋರ್ಡ್ ಒಂದು ಕೆ ಜಿಗೆ ಅಟ್ಲೀಸ್ಟ್ ಒಂದು ಒಂದು ಒಂದೂವರೆ ಇಂಚು ಗ್ಯಾಪ್ ಇರುತ್ತೆ ಒಂದು ಕೆ ಜಿ ಕೇಕಿಗೆ. ಸೊ ಈ ಒಂದು ಕೇಕ್ ಬೋರ್ಡು ಕರೆಕ್ಟಾಗಿ ನನಗೆ ಎರಡು ಕೆ ಜಿದು ಕೇಕ್ ಸ್ಪಾಂಜ್ ಏನು ಮಾಡಿದ್ದೀನೋ ಕರೆಕ್ಟಾಗಿ ಆಯಿತು. ಸೊ ನಾನು ಒಂದೊಂದು ಕೆ ಜಿದು ಆರ್ಡರ್ ಬರ್ಬೋದು ಅಂತೇಳಿ ಒಂದು ಅಂದಾಜು ಮೇಲೆ ಎರಡು ಕೇಕ್ ಬೋರ್ಡು ಮತ್ತು ಬಾಕ್ಸ್ ತಂದಿದ್ದೆ. ಸೊ ನಾನು ತಕ್ಷಣ ಎಲ್ಲ ಮೆಟೀರಿಯಲ್ಸ್ಗಳನ್ನೂ ತಂದಿಡಲ್ಲ, because ನನಗೆ ಜನವರಿ ಟೈಮ್ನಲ್ಲಿ ಸ್ವಲ್ಪ ಇದಾಗಿತ್ತು, ಪ್ರಾಬ್ಲಮ್ ಆಗಿತ್ತು. ಏನಪ್ಪ ಅಂದರೆ ತುಂಬ ಆರ್ಡರ್ಸ್ಗಳಿಗೆ ಹೇಳ್ಬಿಟ್ಟಿದ್ರು, ಇಷ್ಟೊಂದು ಜನ ಬರ್ತೀವಿ ಬರ್ತೀವಿ ಅಂತ ಹೇಳಿದರು. ಸೊ ಬರ್ತಾರೆ ಅನ್ನೋ ಒಂದು ಖುಷಿ ಮೇಲೆ, ಹೋಪ್ ಮೇಲೆ ನಾನು ತುಂಬ ಮೆಟೀರಿಯಲ್ಸ್ಗಳನ್ನ ತಂದು ಇಟ್ಬಿಟ್ಟಿದ್ದೆ. ಅದು ಇನ್ನೂ ಸ್ಟಾಕ್ಸ್ಗಳು ಹಂಗೆ ಇದ್ದಾವೆ. ಸೊ ಅದಕ್ಕೋಸ್ಕರ ಒಂದು ಎಲ್ಲೋ ಒಂದು ಮೂಲೆಯಲ್ಲಿ ಭಯ, ಅದು ನಾನು ತಂದು ಇಟ್ಬಿಡೋದು, ಅವರು ಬರ್ತಾರೋ ಬಿಡ್ತಾರೋ, ಆವಾಗ ಸುಮ್ಮನೆ ವೇಸ್ಟ್ ಆಗೋದು, ಇದೆಲ್ಲ ಬೇಡ ಅಂಥೇಳಿ. ನೀವು ಹೇಳ್ಬೋದು ಕೇಕ್ ಬೋರ್ಡೆಲ್ಲ ಏನು ಕೊಳೆಯಲ್ಲ ಹಂಗೆ ಹಿಂಗೆ ಅಂಥೇಳಿ, ಬಟ್ ಏನಾಗುತ್ತೆ ಅಂದರೆ ವೆದರ್ಗೆ ಅವು ಬೋರ್ಡ್ಗಳ ಹಿಂದ್ಗಡೆಯಿಂದ ಒಂಥರ ಕುಟ್ಟೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಕೂಡ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಒಂದೇ ಸಲ ಎಲ್ಲ ಮೆಟೀರಿಯಲ್ನೂ ತರಲ್ಲ. ನನಗೆ ಇಂಥ ಅಂದಾಜಲ್ಲಿ ಈ ಒಂದು ಆರ್ಡರ್ಸ್ಗಳು ಬರುತ್ತೆ ಅನ್ನೋ ಒಂದು ಅಂದಾಜಿದ್ರೆ ಕನ್ಫರ್ಮಾಗಿ ತಂದಿಟ್ಕೊತೀನಿ. ಸೊ ಈಗೇನಾಗಿದೆ, ನನಗೆ ಬರೋದು ಸ್ವಲ್ಪ ಡೌಟ್ ಇತ್ತು. ಸೊ ಅದಕ್ಕೋಸ್ಕರ ಎರಡು ಬೋರ್ಡ್ಗಳನ್ನ ತಂದಿದ್ದೆ. ಹಾಫ್ ಕೆ ಜಿದು ಒಂದು ನಾಲ್ಕು ಬೋರ್ಡ್ ಮತ್ತು ಬಾಕ್ಸ್ಗಳನ್ನ ತಂದಿದ್ದೆ. ಸೊ ಅದರಿಂದ ನಾನಿಲ್ಲಿ ನನ್ನ ಏನು ಆರ್ಡರ್ಸ್ಗಳೇನಿದೆ ನಾನು ಅಲ್ಲಿಂದ ಬೋರ್ಡ್ಗಳೆಲ್ಲ ತೊಗೊಂಡು ಮನೆಗೆ ಬರೋ ಅಷ್ಟರಲ್ಲೇ ಒಂದು ಗ್ಯಾಂಗ್ ಬಂದು ಕೂತಿತ್ತು, ಹುಡುಗ್ರದ್ದು ಗ್ಯಾಂಗು. ಸೊ ಅವರೆಲ್ಲರೂ ಕಾಯ್ಕೊಂಡು ಕೂತಿದ್ರು ನನಗೋಸ್ಕರ ಆರ್ಡರ್ ಕೊಟ್ಬಿಟ್ಟು ಹೋಗಬೇಕು ಅಂತೇಳಿ. ನಾನು ಕೆಲಸ ಮುಗಿಸಿ, ಡ್ಯೂಟಿ ಏನಿದೆ ಅದು ಮುಗಿಸಿ ನಾನು ಹೋಗಿದ್ದೆ ಕೇರಳಪುರಕ್ಕೆ. ಸರಿ, ನಾನು ಯಾವ ಸಿಟಿಯಿಂದ ನಾನು ಎಲ್ಲ ಮೆಟೀರಿಯಲ್ಸ್ ತರ್ತೀನೋ ಸೊ ಆ ಊರ ಹೆಸರು ಕೇರಳಪುರ ಅಂಥೇಳಿ. ಸೊ ಅಲ್ಲಿಗೆ ಹೋಗಿದ್ದೆ. ಆ್ಯಂಡ್ ಅಲ್ಲಿಗೆ ಹೋಗಿ ಮೆಟೀರಿಯಲ್ಸ್ನೆಲ್ಲ ತಗೊಂಡು ನಾನು ವಾಪಸ್ ಮನೆಗೆ ಬಂದಾಗ ಎಲ್ಲ ಫುಲ್ ಗ್ಯಾಂಗ್, ಹುಡುಗ್ರದ್ದು ಗ್ಯಾಂಗ್ ಬಂದು ನಿಂತಿತ್ತು. ಸೊ ಆ ಹುಡುಗರು ಹೇಳಿದ್ರು ಈ ರೀತಿ ಎರಡೂವರೆ ಕೆ ಜಿ ಬೇಕು ಅಂತ ಫಸ್ಟಿಗೆ ಹೇಳಿದ್ದು. ಸೊ ಅವಾಗ ನಾನು ಯೋಚನೆ ಮಾಡಿದೆ, ಎರಡೂವರೆ ಕೆ ಜಿಗೆ ಆಗೋದು ಕಷ್ಟ, because ನನ್ನ ಹತ್ರ ಕೇಕ್ ಬೋರ್ಡ್ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರಿಗೆ ನಾ ಮಾರನೇ ಬೆಳಗ್ಗೆ ಮಧ್ಯಾಹ್ನದೊಳಗಡೆ ಕೊಡಬೇಕಿತ್ತು. ಸೊ ಮಧ್ಯಾಹ್ನದೊಳಗಡೆ ಕೊಡಬೇಕು ಅಂದರೆ ಮತ್ತೆ ನಾನಂತೂ ಹೋಗಿ ಮೆಟೀರಿಯಲ್ಸ್ ತರೋದಕ್ಕಾಗಲ್ಲ. ಸೊ ಅವಾಗ ಏನು ಮಾಡೋದು ಹೇಗೆ ಅಂತೆಲ್ಲ ಅವ್ರನ್ನೇ ಕೇಳಿದೆ. ಸೊ ಅವಾಗ ಸರಿ ನನಗೆ ಒಂದು ಎರಡು ಕೆ ಜಿ ಮಾಡಿಕೊಡಿ, ಆದರೆ ಒಂದರಲ್ಲೇ ಮಾಡಿ, ಇಲ್ಲ ಸಪ್ರೇಟ್ ಸಪ್ರೇಟ್ ಒಂದೊಂದು ಕೆ ಜಿ ಸಪ್ರೇಟ್ ಮಾಡಿ ಅಂತ ಹೇಳಿದ್ರು ಹುಡುಗರುಗಳು. ಸೊ ನಾನು ಕೂಡ ಒಪ್ಕೊಂಡೆ. ಆ್ಯಂಡ್ ಒಪ್ಕೊಂಡಾದಮೇಲೆ ನಾನು ಯೋಚನೆ ಮಾಡಿದೆ, ಕೇಕ್ ಬೋರ್ಡು ಅಂದಾಜಿಗೆ ಇಟ್ಟು ನೋಡಿ, ಕೇಕ್ ಕೇಕ್ ಟಿನ್ ಏನಿದೆ ಅದನ್ನು ಅಂದಾಜಿಗೆ ಇಟ್ಟು ನೋಡಿ, ಸೈಜ್ ಅಳತೆ ಏನಿದೆ ಅದು ಪರ್ಫೆಕ್ಟಾಗಿದೆಯಲ್ಲ ನೋಡಿಕೊಂಡೆ. ಸೊ ಆಗುತ್ತೆ ಇದು ಅಂತ ಕನ್ಫರ್ಮ್ ಆದಮೇಲೆ ಈ ಒಂದು ಕೇಕ್ನ ನಾನು ರೆಡಿ ಮಾಡಿದ್ದು. ಸೊ ಈ ಕೇಕ್ ಏನಿದೆ ಮಾತಾಡ್ತಾ ಮಾತಾಡ್ತಾ ಕ್ರಮ್ ಕೋಟ್ ಕೂಡ ಪೂರ ಕ್ರಮ್ ಕೋಟ್ ಆಗಿದೆ. ಸೊ ನೀವು ನೋಡ್ತಾ ಇದ್ರಲ್ಲ ಎಷ್ಟು ದೊಡ್ಡದಿದೆ ಅಲ್ವಾ.
ನನಗೆ ರೀ ಮೊದಲೆಲ್ಲ ತುಂಬ ಕಡಿಮೆ ಸಿಗ್ತಿದ್ದು ಎರಡು ಕೆ ಜಿ ಕೇಕ್, ಅದು ತುಂಬ ಕಡಿಮೆ ಸಿಗ್ತಿದ್ದು. ಒಂದು K G, half K G, ಕಾಲು ಕೆ ಜಿವರೆಗೂ ನಾನು ಮಾಡಿದ್ದೀನಿ. ಬೆಂಟೋ ಕೇಕ್ ಅಂತೂ ಮಾಡಿದ್ದೀನಿ. ರೀ ನನ್ನ ಸ್ಟಾರ್ಟಿಂಗ್ನಲ್ಲಿ ಹೆಚ್ಚಿಗೆ ನಾನು ಮಾಡ್ತಿದ್ದೆ ಬೆಂಟೋ ಕೇಕ್, ಅಂದರೆ ಟೂ ಫಿಫ್ಟಿಗಿಂತನೂ ಕಡಿಮೆ ಇರ್ತಿತ್ತು. ಸೊ ಅದನ್ನು ಮಾಡ್ತಿದ್ದೆ. ಬಟ್ ಇತ್ತೀಚೆಗೆ ನನಗೆ ಎರಡು ಕೆ ಜಿ ಎಲ್ಲ ಸಿಗ್ತಾಯಿರೋದು ಏನೋ ಒಂಥರ ಖುಷಿ ಆಗ್ತಾಯಿದೆ. ಬಟ್ ಆರ್ಡರ್ ಸಿಗೋದೇ ಒಂದು ಖುಷಿ, ಅದರಲ್ಲಿ ಎರಡು ಕೆ ಜಿ ಎಲ್ಲ ಸಿಕ್ಕಿರೋದು ಇನ್ನೂ ಖುಷಿನೇ. ಸೊ ಇವಾಗ ಕಲರ್ ಕಾಂಬಿನೇಷನ್ ಬಂದು ನಾನು ಬ್ಲೂ ಶೇಡ್ ಇಟ್ಟಿದ್ದೀನಿ. ಇದು ಸ್ಕೈ ಬ್ಲೂ ಕಲರ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಲಿಕ್ವಿಡ್ ಕಲರಲ್ಲಿ just one drop to one and half drop ಅಷ್ಟು ಹಾಕಿದ್ರೆ ನಿಮಗೆ ಈ ಶೇಡ್ ಬರುತ್ತೆ. ಸೊ ಆ ಶೇಡ್ನಲ್ಲಿ ನಾನಿಲ್ಲಿ ಕ್ರೀಮ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನಾನು ಫಸ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಕ್ರೀಮ್ ಕಲರ್ ಹಾಕಿ ರೆಡಿ ಮಾಡಿದ್ದೆ. ಮತ್ತು ಮೆಟೀರಿಯಲ್ಸ್ಗಳೇನೇನೋ ನನ್ನ ಟೂಲ್ಸ್ಗಳು ಬೇಕಿರುತ್ತೆ, ಸೊ ಆ ಟೂಲ್ಸ್ಗಳನ್ನೆಲ್ಲ ಜೋಡಿಸಿಟ್ಕೊಂಡ್ಬಿಟ್ಟಿದ್ದೆ ಒಂದು ಕಡೆ. ಸೊ that ನಾನು ಪರದಾಡೋದು ಬೇಡ ಅನ್ನೋದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಬಿಡ್ತೀನಿ. ನನ್ನ ಒಂದು ಬೇಕಿಂಗ್ ಪ್ರಾಸೆಸ್ ಎಲ್ಲ ಮುಗಿದ ಮೇಲೆ ಒಂದು ಹಾಫ್ ಆನ್ ಅವರ್, ಒಂದು ಮುಕ್ಕಾಲು ಗಂಟೆ ಒಳಗಡೆ ನನ್ನ ಪೂರಾ ಕೇಕ್ ಪ್ರಿಪೇರ್ ಆಗೋಗಿರುತ್ತೆ. ಸೊ ಇತ್ತೀಚೆಗೆ ನನಗೆ ಅಷ್ಟು ಟಫ್ ಅನ್ನಿಸ್ತಾ ಇಲ್ಲ. ನನಗೆ ಅವಾಗ ಒಂದೊಂದು ದಿನ ಬೇಕಾಗೋದು. ಸೊ ಇತ್ತೀಚೆಗೆ ನಂಗೆ ಅಷ್ಟು ಟಫ್ ಅನ್ನಿಸ್ತಾ ಇಲ್ಲ. ಆದಷ್ಟು ಬೇಗ ಬೇಗ ಇದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಸೈಡ್ಸ್ಗೆಲ್ಲ ನಾನು ಕ್ರೀಮ್ನ ಅಪ್ಲೈ ಮಾಡಾಯಿತು. ಆ್ಯಂಡ್ ನಿನ್ನೆ ವೀಡಿಯೋ ಕೂಡ ಆದಷ್ಟು ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅಂದರೆ ಲಕ್ಷ ಸಾವಿರ ಓಡಿಲ್ಲ, ಬಟ್ ತಕ್ಕ ಮಟ್ಟಿಗೆ ಖುಷಿ ಕೊಡ್ತಿದೆ. So thank you so much ನಿಮ್ಮೆಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ಗಳಿಗೆ. ಹಾಗೇ ಒಬ್ಬರು ಕಮೆಂಟ್ ಕೂಡ ಮಾಡಿದ್ರಿ, ನೀವೊಂದು ನೇಮ್ನ ಸರಿಯಾಗಿ ಬರ್ದಿಲ್ಲ ಅಂಥೇಳಿ. ಸಾರಿ, ನಾನು ಸರಿಯಾಗಿ ಅಬ್ಸರ್ವ್ ಮಾಡಲಿಲ್ಲ. ತುಂಬ ಅರ್ಜೆಂಟ್ನಲ್ಲಿ ಆ ಕೇಕ್ ಮಾಡೋವಾಗ ನಾನು ತುಂಬ ಅರ್ಜೆನ್ಸಿನಲ್ಲಿದ್ದೆ, ಎಲ್ಲೋ ಹೋಗೋದಿತ್ತು. ಸೊ ಆ ಅರ್ಜೆನ್ಸಿನಲ್ಲಿ I think Manjula ಅನ್ನೋದು ಹೋಗಿ ಬೇರೆಯೇ ಆಗೋಗಿದೆ. ಅದು ಅಲ್ಲದೆ ಅವರು ಟೀಚರ್, ನೀವು ಅಲ್ಲಿ ಮೆಸೇಜ್ ಮಾಡಿದ್ಮೇಲೆ ನಾನು ನೋಡಿದೆ ವೀಡಿಯೋನ ಮತ್ತೆ ರಿಪೀಟ್ ಹಾಕ್ಕೊಂಡು. ಸೊ ಅಲ್ಲಿ ನಾನು ನೇಮ್ ತಪ್ಪು ಬರ್ದಿದ್ದೀನಿ ಅನ್ನೋದು ಅವಾಗ ಗೊತ್ತಾಯಿತು. ಅವರು ಬೇರೆ ಟೀಚರ್ ಏನು ಅಂದ್ಕೊಂಡ್ರೋ ಏನೋ ಗೊತ್ತಿಲ್ಲ. ಸೊ ಅವಾಗ ನೋಡಿದರೆ I think ಏನಾದ್ರು ಸೆಟ್ ಮಾಡ್ಬೋದಿತ್ತೇನೋ, ಬಟ್ ನಾನು ನೋಡಲಿಲ್ಲ. It's okay, ಅದು I think ಏನು ಪ್ರಾಬ್ಲಮ್ ಆಗಲ್ಲ ಅಂದ್ಕೊತೀನಿ. ಬಟ್ ನನ್ನ ಬಗ್ಗೆ ಬೇರೆ ಥರ ಅಂದ್ಕೊಂಡಿರ್ತಾರೆ, ಈ ಓದಿದಾರ ಇಲ್ವಾ ಅನ್ನೋ ಥರ ಅನ್ಕೊಬೋದು. ಟೀಚರ್ ಬೇರೆ ಭಯ. ಸೊ ಅವರು ನಮಗೂ ಕೂಡ ಪಾಠ ಮಾಡಿದಂಥ ಟೀಚರೇನೆ ಮಿಡ್ಲ್ ಸ್ಕೂಲಲ್ಲಿ. ನಾವು ಅವ್ರ ಜೊತೆ, ಅವರು ನಮಗೆ ಟೀಚರ್ ಆಗಿದ್ದರು. ಸೊ ಅವ್ರ ಬಗ್ಗೆ ಒಂದು ರೆಸ್ಪೆಕ್ಟ್ ಇದೆ ಆ್ಯಂಡ್ ಒಂದು ಸ್ವಲ್ಪ ಲೈಟಾಗಿ ಭಯ ಕೂಡ ಇದೆ ಆ ಟೀಚರ್ ಬಗ್ಗೆ. ಬಟ್ ಅವ್ರಿಗೆ ವಿಶ್ ಮಾಡೋದಕ್ಕೂ ಕೂಡ ಆಗಲಿಲ್ಲ ನನಗೆ, because ಅವತ್ತು ನಾನು ಬೆಳಗಿನ ಸಂಜೆ ಗಂಟೆ ಇರಲೇ ಇಲ್ಲ. ಸೊ ಅದರಿಂದ ಆ್ಯಂಡ್ ಈ ಇದರಲ್ಲೂ ಕೂಡ ನಾನು ನೇಮ್ ಸರಿಯಾಗಿ ಬರ್ದಿದ್ದೀನಿಲ್ಲ ಗೊತ್ತಿಲ್ಲ, ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಸೊ ವಾಯ್ಸ್ ಓವರ್ ಮಾಡ್ತಾನೆ ನಾನು ನೋಡಬೇಕು ನೇಮ್ ಕರೆಕ್ಟಾಗಿ ಬರ್ದಿದ್ದೀನ ಇಲ್ವಾ ಅಂತ ಹೇಳಿ. ಅದು ಸ್ಪೆಲ್ಲಿಂಗ್ ನಾನು ಮರ್ತ್ಕೊಂಡಿಲ್ಲ, ಬಟ್ ಸ್ಪೆಲ್ಲಿಂಗ್ ಬರೆಯುವಾಗ ನನಗೇನು ತಲೆಯಲ್ಲಿ ಏನು ಓಡ್ತಿತ್ತು ಏನೋ ಗೊತ್ತಿಲ್ಲ. ಸೊ ಹಾಗೆ ಇದು ಮಾಡಿಬಿಟ್ಟಿದ್ದೀನಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ಆಲ್ರೆಡಿ ಎಲ್ಲರೂ ಹೊಟ್ಟೆಗೆ ಹೋಗಿರುತ್ತೆ ಆ ಕೇಕ್. ಸೊ ನೋಡ್ತಾ ಇದ್ರಲ್ಲ, ಇಲ್ಲಿ ಡಿಸೈನ್ ಕೂಡ ಮಾಡಿದ್ದೀನಿ ನಾನು, ರಿಲ್ ಡಿಸೈನ್ ಮಾಡಿದ್ದೀನಿ. ಬಟ್ ಅದು ವಿಡಿಯೋ ಶೂಟಲ್ಲಿ ರೆಕಾರ್ಡ್ ಆಗಿಲ್ಲ. I am really so sorry. ಇದು ತುಂಬ ಬ್ಯೂಟಿಫುಲ್ ಆ್ಯಂಡ್ ಸಿಂಪಲ್ ಆಗಿರುವಂಥ ಒಂದು ಡಿಸೈನ್ ಆ್ಯಂಡ್ ಈಸಿಯಾಗಿದೆ ಕೂಡ, ನೀವು ಕೂಡ ಮಾಡ್ಬೋದು. ಜಾಸ್ತಿ ಏನು ಕಷ್ಟಪಡೋಂಗಿಲ್ಲ. ಏನು ನೀವು ಪರ್ಲ್ ಬಾರ್ಡರ್ ಮಾಡ್ತಿರಲ್ಲ, ಸೊ ಅದೇ ರೀತಿ ಈ ಬರುತ್ತೆ, ಲೀಫ್ ನೋಸಲ್ ಬರುತ್ತೆ. ಆ ಲೀಫ್ ನೋಸಲಲ್ಲಿ ಈ ಒಂದು ಪ್ಯಾಟ್ರನ್ನ ಮಾಡ್ಕೊಳ್ಬೇಕು. ಅಂದರೆ ಕಂಟಿನ್ಯೂಸ್ ಆಗಿ ಪ್ರೆಸ್ ಮಾಡ್ತಾ ಇರಬೇಕು ಪೈಪಿಂಗ್ ಬ್ಯಾಗ್ನ. ಸೊ ಅದು ತುಂಬ ಮ್ಯಾಟರ್ ಆಗುತ್ತೆ, ಮಧ್ಯದಲ್ಲಿ ಬ್ರೇಕ್ ಆದರೆ ಅಷ್ಟು ಲುಕ್ ಬರಲ್ಲ. ಸೊ ಅದೊಂದು ಡಿಸೈನ್ನ ಮಾಡಿದ್ದೀನಿ. ಆ್ಯಂಡ್ ವಿಶಸ್ ಕೂಡ ಬರಿತಾ ಇದ್ದೀನಿ ನಾನಿಲ್ಲಿ, ಹ್ಯಾಪಿ ಬರ್ತ್ಡೇ ಮಂಜುಳಾ ಮ್ಯಾಮ್ ಅಂತ ಹೇಳಿ ಬರ್ತಿದ್ದೀನಿ. ಆ್ಯಂಡ್ ಈ ಕೇಕ್ನೆಲ್ಲ ಪ್ರಿಪೇರ್ ಮಾಡಿ ಮಲಗೋಷ್ಟರಲ್ಲಿ ಅರೌಂಡ್ ನಾನೊಂದು ನೈಟ್ ಒಂದು ಒಂದು ಗಂಟೆ ಆಗಿತ್ತು ಈ ಒಂದು ಕೇಕ್ನ ರೆಡಿ ಮಾಡೋಷ್ಟರಲ್ಲಿ. ಇನ್ನೊಂದು ಬೇಕಿಂಗ್ನಲ್ಲಿ ಅಂದರೆ ಈ ಕೇಕ್ ಡೆಕೋರೇಷನ್ಗೆ ಅಂತಲ್ಲ, ಎರಡು ಕೇಕ್ ಬೇಕ್ ಮಾಡಿ ನನ್ನ ಮನೆ ಕೆಲಸಗಳೇನಿದೆ ಅದು ರೆಗ್ಯುಲರ್ ಕೆಲಸಗಳೆಲ್ಲ ಮುಗಿಸಿ ಎಲ್ಲ ಮಾಡಿ ಲಾಸ್ಟ್ಗೆ ಈ ಕೇಕ್ನ ಫಿನಿಶಿಂಗ್ ಮಾಡಿ ಡೆಕೋರೇಟ್ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿ ಇಷ್ಟು ಇಡೋ ಅಷ್ಟರಲ್ಲಿ ಒಂದು ಗಂಟೆ ಆಗಿತ್ತು ಊಟ ಮಾಡಿ ಮಲಗೋ ಅಷ್ಟರಲ್ಲಿ. ಸೊ ಮಾರ್ನಿಂಗಲ್ಲಿ ಮತ್ತೆ ಇನ್ನೊಂದು ಕೇಕ್ನ ರೆಡಿ ಮಾಡಿದೆ. ಸೊ ಅದ್ರ ವಿಡಿಯೋ ಆಲ್ರೆಡಿ ಬಂದಿದೆ. ಸೊ ಇದು ಇನ್ನೊಂದು ಕೇಕ್. ಸೊ ಫೈನಲಾಗಿ ನೇಮ್ ಎಲ್ಲ ಬರ್ತಾಯಿತ್ತು, ಹ್ಯಾಪಿ ಬರ್ತ್ಡೇ ಮಂಜುಳಾ ಮ್ಯಾಮ್ ಅಂತೇಳಿ. ಆ್ಯಂಡ್ ಇದು ಬರ್ದಾದಮೇಲೆ ನಂಗೆ ಸ್ವಲ್ಪ ಹೈಲೈಟ್ ಮಾಡಬೇಕು ಅನ್ನಿಸ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಡಾರ್ಕ್ ಶೇಡ್ ಆಗಿರೋದ್ರಿಂದ ಆ ವೈಟ್ ಪಾರ್ಟ್ ಏನಿದೆ ನಾನು ಫ್ರಿಲ್ ಡಿಸೈನ್ ಮಾಡಿದ್ದೀನಲ್ಲ, ಸೊ ಆ ಡಿಸೈನ್ ಮೇಲೆ ಒಂದು ಸಣ್ಣದಾಗಿ ಡಾಟ್ಸ್ನ ಇಟ್ಕೊಂಡು ಹೋದೆ, ಸೊ that ಸ್ವಲ್ಪ ಹೈಲೈಟ್ ಮಾಡೋಣ ಅಂತ ಹೇಳಿ. ಸೊ ನೀವೇ ಹೇಳಿ, ನಿನ್ನೆ ಅಪ್ಲೋಡ್ ಮಾಡಿ, ಸಾರಿ ಆಲ್ರೆಡಿ ಎರಡು ದಿನ ಆಗಿದೆ, ನಾನು ಎರಡು ದಿನ ಗ್ಯಾಪ್ ಆಯಿತು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಸ್ವಲ್ಪ ಕೆಲಸ ಇತ್ತು. ವಾಯ್ಸ್ ಓವರ್ ಕೂಡ ಹಿಂದಿನ ದಿನವೇ ನಾನು ಮಾಡಿದ್ದೆ, ಅಂದರೆ ಮಾರನೇ ದಿನಕ್ಕೆ ಈ ಒಂದು ಟೀಚರ್ಸ್ ಬರ್ತಡೇಗಾಗಿ ಮಾಡಿದಂಥ ಕೇಕ್ನ ಮಾರನೇ ದಿನವೇ ನಾನು ಅರ್ಧ ವಾಯ್ಸ್ ಓವರ್ ಮಾಡಿದ್ದೆ. ಬಟ್ ಅದಾದಮೇಲೆ ವಾಯ್ಸ್ ಓವರ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಆದೆ. ಜೊತೆಗೆ ನನ್ನ ಮಗನ ಹೆಲ್ತ್ ಕೂಡ ಹಾಳಾಯಿತು. ಸೊ ಅದರಿಂದಾಗಿ ನೀವೇ ಹೇಳಿ, ಆ ಮೊದಲು ನೋಡಿದಂಥ ಕೇಕಿಗೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಆ್ಯಂಡ್ ಎಷ್ಟು ಡಿಫ್ರೆನ್ಸ್ ಇದೆ, ಅಂದರೆ ಚೆನ್ನಾಗಿದೆಯಾ ಇಲ್ವಾ ಅನ್ನೋದನ್ನು ಸ್ವಲ್ಪ ನೀವೇ ಹೇಳಿ. ಸೊ ಫೈನಲ್ ಲುಕ್ ಈ ರೀತಿ ಇದೆ. ಒಂದು ಸ್ವಲ್ಪ ಸ್ಪ್ರೇನ ಮಾಡಿಕೊಂಡೆ. ಆ್ಯಂಡ್ I hope ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇಷ್ಟ ಆಗಿದರೆ ದಯವಿಟ್ಟು ದಯವಿಟ್ಟು ಲೈಕ್ನ ಮಾಡಿ ಆ್ಯಂಡ್ ಶೇರ್ ಮಾಡಿ. ಯಾರಿಗೆಲ್ಲ ಬೇಕಿಂಗ್ ಬಗ್ಗೆ ತುಂಬ ತುಂಬ ಇಂಟ್ರೆಸ್ಟ್ ಇದೆಯೋ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ದಯವಿಟ್ಟು ನನ್ನ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡು, ನನ್ನ ಸಪೋರ್ಟ್ ಮಾಡೋದನ್ನು ಮರೀಲೇಬೇಡಿ. And finally thank you so much for watching and your support. So ಇದೇ ಥರ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋಲಿ ಅಂತ ಹೇಳ್ತಾ thank you so much for watching and love you all. Bye, keep supporting me. Love you all.